ಇನ್ನು ಈಗಾಗಲೇ ನಿನ್ನೆ ತಾನೇ I love you ಚಿತ್ರದ ಪ್ರೆಸ್ ಮೀಟ್ ನಡೀತು. ಈ ಒಂದು ಸಂದರ್ಭದಲ್ಲಿ rachita ram ಅವರ ಗ್ಲಾಮರ್ ಕುರಿತಂತೆ ಡೈರೆಕ್ಟರ್ ಕೊಟ್ಟಂತಹ ಕ್ಲಾರಿಫಿಕೇಶನ್ ಹೀಗಿದೆ. ಮಿಸ್ ಮಾಡದೆ ಫುಲ್ ವಿಡಿಯೋ ನೋಡಿ. ಆದ್ರೆ ಅದಕ್ಕಿಂತ ಮುಂಚೆ ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಈಗಾಗಲೇ ರಚಿತಾ ಅವರು ತುಂಬ ಗ್ಲಾಮರಸ್ ಆಗಿ ಕಾಣಿಸ್ಕೊಂಡಿರೋಂಥ ಒಂದು ಬಿಟ್ಟು ವೈರಲ್ ಆಗಿರ್ತಕ್ಕಂಥದ್ದು. ಸೊ ಈ ಪ್ರೀತಿ ಪ್ರೇಮ ಅನ್ನೋ ವಿಚಾರದಲ್ಲಿ ಏನು ಹೇಳಕ್ ಹೊರಟಿದ್ದಾರೆ ಆ ಕತೆ ಅಂತ, I love you ಯಾಕೆ ಪರ್ಟಿಕ್ಯುಲರ್ ಆಗಿ ಆ ಸೀನು ಅನ್ನೋದು?
ಸರಿ, ಇಲ್ಲ, ಆ್ಯಕ್ಚುಲಿ ತುಂಬ ಜನ ಅದನ್ನು ಗ್ಲಾಮರಸ್ ಗ್ಲಾಮರಸ್ ಅಂತ ಅಂದ್ಕೊಂಡಿದ್ದಾರೆ. ಈಗ ಅದೇ ಥರ ಐಶ್ವರ್ಯ ರೈ ಅವ್ರ ಸಾಂಗ್ಸ್ ನೋಡಿದ್ದೀವಿ. ಆಲ್ಮೋಸ್ಟ್ ಎಲ್ಲ ಆ್ಯಕ್ಟ್ರೆಸ್ಗಳನ್ನು ಸಿಚುವೇಶನ್ ಡಿಮ್ಯಾಂಡ್ ಮಾಡಿದಾಗ ಆಯಾ ಪಾತ್ರಕ್ಕೆ ತಕ್ಕಂತೆ ಆ ನ್ಯಾಯ ಒದಗಿಸಿರ್ತಾರೆ. ಇಲ್ಲಿ ಎಲ್ಲರೂ ಅಂದ್ಕೊಳ್ಳೋ ಥರ ಏನೂ ಇಲ್ಲ. ಅಲ್ಲೊಂದು ಸಿಚುವೇಶನ್ ಬರುತ್ತೆ, ಆ ಸಿಚುವೇಶನ್ಗೆ ಏನು ಬೇಕು ಅದನ್ನು ಒಂದಷ್ಟು ಎರೋಟಿಕ್ಕಾಗಿ ಒಂದು ಸ್ವಲ್ಪ ಗ್ಲಾಮರಲ್ಲೇ ಸ್ವಲ್ಪ ಎರೋಟಿಕ್ ಇದೆ, ಹಾಗಾಗಿ ಅಷ್ಟೇ ಅದು. ನೀವು ನೋಡಿದ್ರ ಲಿರಿಕ್ಕೆಲ್ಲ ಮಾತನಾಡಿ ಮಾಯವಾದೆ, ಈ ಲಿರಿಕ್ಕೆಲ್ಲ ನೋಡಿದಾಗ ನಾವೆಲ್ಲೋ ಒಂದು ಮೆಲೋಡಿಯಸ್ ಆಗೇ ಇದೆ, ನಾವೇನು ಅಂದ್ಕೊಂಡಾಗೆ ಎರೋಟಿಕ್ ಏನಿಲ್ಲ. ಬಟ್ ಎಲ್ಲೋ ಒಂದು ಕಡೆ ಒಂದು ಚಿಕ್ಕ 2-3 ಶಾಟ್ ನೋಡಿ, ಓ ಇದೇನೋ ಬೇರೆ ಥರ ಇದೆಯಾ, ರಚಿತಾ ಅವ್ರು ಈ ಥರ ಮಾಡಿದಾರಾ ಅಂತ ಸಾಕಷ್ಟು ವೈರಲ್ ಆಯಿತು, ಟಿಕ್ ಟಾಕ್ ಆಗ್ತಿದೆ, ತುಂಬ ಜನ ಫಸ್ಟ್ ಟೈಮು ಎರೋಟಿಕ್ ಮಾಡಿದಾರಾ ರಚಿತಾ ಅವರು ಅಂತೆಲ್ಲ ಅಂದ್ಕೊಳ್ತಿದ್ದಾರೆ. ಒಂದು ಹೇಳ್ತೀನಿ, ಸಿನಿಮಾ ನೋಡಿದ್ಮೇಲೆ ನಿಮ್ಗೆ ಯಾವುದೇ ಈ ಥರದ ಭಾವನೆಗಳು ಇರಲ್ಲ. ರಚಿತಾ ಅವ್ರನ್ನ ಭಾಳ ಮುದ್ದಾಗಿ ಅವ್ರ ಇಮೇಜಿಗೆ ಡ್ಯಾಮೇಜ್ ಇಲ್ಲದೆ ಕತೆಗೆ ಏನು ಬೇಕೋ ಅದನ್ನು ರಚಿತಾ ಅವ್ರು ಮಾಡಿದ್ದಾರೆ.
ಓಕೆ ಫ್ರೆಂಡ್ಸ್, ಇದಾಯ್ತು I love you ಚಿತ್ರದ ಡೈರೆಕ್ಟರ್ ಚಂದ್ರು ಅವರು ಕೊಟ್ಟಂತಹ ಕ್ಲಾರಿಫಿಕೇಶನ್. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಿಸ್ ಮಾಡ್ತಾ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಮಿಸ್ ಮಾಡದ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ. Thank you.